ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀತೀನಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮಿ. ನಾನು ರಾತ್ರಿನೇ ಬಟ್ಟೆ ಹೋಗಿದ್ದಲ್ರಿ, ಈಗ ಬಡ ಬಡ ಬಟ್ಟೆ ಹಾಕಬೇಕು, ಮತ್ತು ಪರಗಳಿಗೆ ರೆಡಿ ಮಾಡಬೇಕು, ಅವ್ರಿಗೆ ಟಿಫಿನ್ ಮಾಡಬೇಕು, ಅವ್ರಿಗೆ ಜಲ್ದಿ ಕೊಟ್ಟು ಕಳಿಸ್ಬೇಕು. ಇದು ಲೇಟ್ ಐತಿ, ನಾ ಮನ್ಕೋಬೇಕಂದ್ರೆ 3:30 ಆಗಿತ್ತು. ಹಂಗಂತ ನಂಗೆ ಹೇಳಕ್ಕೆ ನನಗೆ ಲೇಟ್ ಆಯ್ತು ನೋಡಿ. ನಂಗೆಲ್ಲ ಕೆಲಸ ಮುಗಿಸ್ಕೊಬೇಕು, ಮಾಡ್ಕೋಬೇಕಂತ ನಂಗೆ ಭಾಳ ಪ್ರೆಷರ್ ಪ್ರೆಷರ್ ಬಿದ್ದಂಗೆ ಆಗ್ಲಕತ್ತದ ನೋಡ್ರಿ. ಇವಿಸ್ ಬಟ್ಟೆ ಅವ, ಮತ್ತು ಈಗ ಅಲ್ಲಿಸ್ ಬಟ್ಟೆ ಅವ ನೋಡ್ರಿ. ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಸರ ಸರಿಯಾಗಿ ಒಣಗಿಸಿ ನಾನೀಗ ಜಲ್ದಿಗೆ ಅಡುಗೆನೂ ಮಾಡ್ಕೋತೀನಿ ನೋಡ್ರಿ. ಬರ್ರಿ, ಬ್ಲಾಗ್ನಾಗ ಏನೇನತ್ತ ಏನು ಅಂತ ನೋಡೋಣ.
ನಮ್ಮ ಊರಾಗ ನೋಡ್ರಿ, ಶ್ರಾವಣ ಕೊನೆ ದಿನ ಹ್ಯಾಂಗೆಲ್ಲ ಆಚರಣೆ ಮಾಡ್ಯಾರ, ಏನು ಏನು ಸುದ್ದಿ ಅಂತ ನಮ್ಮ ಮಾಮಾರು ನನಗೆ ಎಷ್ಟು ಚಂದ ವಿಡಿಯೋ ಮಾಡ್ಕೇಸಿಂದ್ರ ಕೊಟ್ಟು ಕಳ್ಸ್ಯಾರ. I hope ನನಗೆ ಅನ್ಸೋ ಮಟ್ಟಿಗೆ ನಿಮ್ಮೆಲ್ಲರಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಂಗಂತ ಆಗ್ತದಂತ ಕೇಸಿಂದ ನನಗೆ ಅನ್ಸಕತ್ತದ. ಬರ್ರಿ, ಈ ಬ್ಲಾಗಿಗೆ ನಾವೆಲ್ಲರೂ ಈಗ ಕಂಟಿನ್ಯೂ ಆಗಿ ನೋಡಮಂತ. ನೋಡ್ರಿ, ಭಾಳಷ್ಟು ಜನಕ್ಕೆ ಗೊತ್ತದ, ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ನಮ್ಮ ಊರು ಯಾವ್ದಂತ. ನಮ್ಮ ಊರು ನೋಡ್ರಿ ಚಿಣಮಗೇರ ಅಂತ ಬರ್ತದ ನೋಡಿ. ಅಲ್ಲಿ ವೀರಭದ್ರೇಶ್ವರ ಗುಡಿ, ಕಾಳಾಮಯಿ ಗುಡಿ ಇದೆ ರೀ. ನಮ್ಮ ಊರಾಗ ಇಷ್ಟು ಗುಡಿಗಳು, ಇಷ್ಟು ಗುಂಡಾರಗಳು ಅವ ರೀ, ನೋಡೋಕೆ ಕಣ್ಣು ಸಾಲಂಗಿಲ್ಲ ನೋಡ್ರಿ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದ ನಮ್ಮ ಊರದ ನೋಡ್ರಿ. ನಮ್ಮ ಊರಾಗಿನ ಜನನೂ ಅಷ್ಟೇ ಚಂದ ರೀ, ಎಲ್ಲರೂ ಒಗ್ಗಟ್ಟಾಗಿರ್ತಾರೆ. ಕಷ್ಟ ಬರಲಿ ಸುಖ ಬರಲಿ ನನ್ನವರು ತನ್ನೋರು ಅನ್ಕೊಂಡು ಕೇಸಿಂದ ಎಲ್ಲರೂ ಬದಕ್ ಬಾಳ್ತಾರೆ ನೋಡ್ರಿ. ಅವ್ರು ಇವ್ರು ಹಿಂಗೆ ಅಂತ ಕೇಸಿಂದ ಏನು ಯಾರಿಗೇನು ಜಾಸ್ತಿ ಹೇಳೋದಿಲ್ಲ, ಮಾಡೋದಿಲ್ಲ. ತಮ್ಮ ತಮ್ಮ ಪಾಡಿಗೆ ತಾವು ಇರ್ತಾರೆ ನೋಡ್ರಿ. ಎಲ್ಲರೂ ಮಸ್ತ್ ಅನ್ನತ್ತ ಖುಷಿ ಖುಷಿಯಾಗಿ. ನಮ್ಮೂರು ಗುಡಿ ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ಲತ್ತದ? ನಮ್ಮೂರು ನೋಡ್ರಿ ಚೌಡಾಪುರ ಚಿಣಮಗಿರಿದು ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ. ಭಾಳ ಜನ ನೀವು ನೋಡಿರ್ಬೇಕು, ನೀವು ನನ್ನ ಕಮೆಂಟ್ನಾಗ ಹೇಳ್ತೀರಿ ನಮ್ಮ ಮನೆ ದೇವ್ರ ಅದ ರೀ ಅಕ್ಕ ಅಂತ ಕೇಸಿಂದ್ರ. ಬರ್ರಿ, ಎಲ್ಲರೂ ಕಲ್ತ್ ಕೇಸಿಂದ್ರ ನಾವು ದರ್ಶನ ಮಾಡಮಂತ ವೀರಭದ್ರೇಶ್ವರ ಅವ್ರದ್ದು. ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ, ಇದ್ದಷ್ಟು ದಿನ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಂಬ್ರಿ, ಹೌದಿಲ್ಲ? ಕಚ್ಚಡರ್ದಾಗ ಏನೂ ಇಲ್ಲ. ಇದೇ ರೀತಿ ಎಲ್ಲರೂ ಪ್ರೀತಿ, ಅಭಿಮಾನ, ವಿಶ್ವಾಸ ನಿಂತ ಕೇಸಿಂದ್ರ ಇರ್ಬೇಕು ನೋಡ್ರಿ. ನಮ್ಮ ಮಾಮವ್ರಿಗೆ ವಿಡಿಯೋ ಮಾಡಿ ನನಗೆ ಕಳ್ಸಾರ, ನಿಮ್ಗೆಲ್ಲರಿಗೆ ಹೆಂಗೆ ಅನ್ಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ. ಇದು ನಮ್ಮ ಊರು ಗುಡಿ ನೋಡ್ರಿ, ವೀರಭದ್ರೇಶ್ವರ ಗುಡಿ ನೋಡ್ರಿ, ಎಷ್ಟು ಚಂದ ಕಾಣಿಸಕತ್ತದ ನೋಡೋಕೆ ಕಣ್ಣು ಸಾಲಲಾಗ್ಯದ ನನಗರೇ. ಇಷ್ಟು ಖುಷಿ ಅಂದ್ರೆ ಖುಷಿ ಆಗ್ಯದ್ರಿ. ವಿಡಿಯೋ ಮಾಡಿ ಕಳ್ಸಾನ, ನಾನು ನೋಡ್ದೆ, ನನಗೆ ಅನ್ಸ್ಲತ್ತಿತ್ತು ಯಾಕಾರಪ್ಪ ಇಲ್ಲಿದ್ದೀವಿ, ಸುಮ್ಮ ಊರಿಗೆ ಹೋಗಿರ್ಬೇಕಿತ್ತು ಹಬ್ಬಕ್ಕೆ ಅಂತ ಕೇಸಿಂದ್ರ. ಆದ್ರೆ ಏನು ಮಾಡಾಮಿ, ಸಂತೋಷ ಕೆಲಸದ ಹೋಗಪ್ಪ ಇಲ್ಲ ಅಂತ ಕೇಸಿಂದ ನಾವು ಇಲ್ಲೇ ಇದ್ದೀವಿ. ಚಿಕ್ಕು ಮಿಕ್ಕುನ್ ಸ್ಕೂಲ್ ಅದ ಅಲ್ರಿ, ಹಂಗಂತ ಕೇಸಿಂದ ನೋಡಿ ಗುಡಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರ್ರಿ. ನನಗ್ರೆ ಇಷ್ಟು ಖುಷಿ ಆಗ್ಯದ. ಅವು ಏನು ಬಾಳೆದು ಇದು ಹಾಕ್ಯಾರಲ್ರಿ, ಬಾಳೆ ಎಲಿನ ಗಿಡ ರೀ, ಮತ್ತು ಕಬ್ಬು, ತೋರಣಗಳು, ಹೂವು, ಹಣ್ಣು ನೋಡ್ರಿ. ಈಗ ಬಾಳೆಹಣ್ಣು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತದ ನೋಡಿ.
ಇವೆಲ್ಲ ನೋಡಿದ್ರೆ ನೋಡ್ರಿ ಮನ್ಸಿಗೆ ಭಾಳ ಶಾಂತಿ ನೆಮ್ಮದಿ ಅಂತಾರಲ್ರಿ, ಅವೆಲ್ಲ ನೋಡ್ರಿ ಹಳ್ಳಿ ಊರಾಗೆ ಸಿಗ್ತದೆ. ನಾವು ಸಿಟಿ ಸಿಟಿ ಅಂದ್ರೆ ಸಿಟಿಯಾಗ ನೋಡ್ರಿ ರೊಕ್ಕ ಸಿಗ್ತದೆ, ಆದ್ರೆ ನೆಮ್ಮದಿ ಸಿಗಲ್ಲ. ಆದ್ರೆ ಹಳ್ಳಿ ಊರಾಗ ರೊಕ್ಕ ಇರಲ್ಲ ಅಂದ್ರೆ ನೆಮ್ಮದಿ ಅನ್ನೋದು ಭಾಳ ಇರ್ತದೆ ನೋಡ್ರಿ. ಅಲ್ಲಿ ರಂಗೋಲಿ ಎಷ್ಟು ಚಂದ. ಮತ್ತು ಇನ್ನೊಂದು ಮಾತು ಏನಂದ್ರೆ ನಮ್ಮ ಊರಾಗ ನೋಡ್ರಿ ಯಾವಾಗ ಹೋದ್ರೆ ಭೀ ದಾಸೋಹ ಇರ್ತದೆ ನೋಡ್ರಿ. ವೀರಭದ್ರೇಶ್ವರ ಗುಡಿಯಾಗ ನೋಡ್ರಿ ಯಾವಾಗ ಭೀ ದಾಸೋಹ ನಡೀತಾ ಇರ್ತದೆ ನೋಡ್ರಿ. ಯಾರು ಭೀ ಹಸಿದು ಹೋಗ್ತಾರ ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಅಂತೂ ನಮ್ಮ ವೀರಭದ್ರೇಶ್ವರ ಗುಡಿಯಾಗ ಸಿಕ್ಕೇ ಸಿಗ್ತದೆ ನೋಡ್ರಿ. ಇದು ಕಾಳಾಮೈ ಗುಡಿ ಅದ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡ್ಯಾರ, ನಂಗೆ ನೋಡಿ ಇಷ್ಟು ಖುಷಿ ಅಲತ್ತಿತ್ತು. ಯಾಕರೆ ನಾ ಊರಿಗೆ ಹೋಗ್ಲಿಲ್ಲಪ್ಪ ಹಿಂಗೆ ಅನ್ಸ್ಲತ್ತಿತ್ತು. ನಮ್ಮ ಮಾಮರು ಎಲ್ಲ ವಿಡಿಯೋ ಮಾಡಿ ಹ್ಯಾಂಗೆ ಕಳ್ಸ್ಯಾರ, ನಿಮ್ಮೆಲ್ಲರಿಗೆ ಹ್ಯಾಂಗೆ ಅನಿಸ್ತ ಅದು ಮಾತ್ರ ನಂಗೆ ನೀವು ತಪ್ಪದೆ ಎಲ್ಲರೂ ಪಕ್ಕ ಕಮೆಂಟ್ ಮಾಡಿ ಹೇಳ್ಬೇಕು ನೋಡಿ. ಇದು ನೋಡಿ ಕಾಳಾಮೈ ಗುಡಿ ಅದ, ನೋಡೋಕೆ ಎರಡು ಕಣ್ಣು ಸಾಲಲಾಗ್ಯದ ನೋಡಿ. ದೇವರು ಎದ್ದು ಬರಂಗೆ ಕಾಣಿಸ್ಲತ್ತದ. ಯಾರಿಗೆ ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು ಕೊಡಲಿ, ಯಾರಿಗೆ ಆರಾಮಿಲ್ಲ ಅವ್ರಿಗೆ ಎಲ್ಲರಿಗೆ ಜಲ್ದಿ ಜಲ್ದಿ ಆರಾಮಾಗಲಿ, ಎಲ್ಲರ ಜೀವನದಾಗ ಸುಖ ಶಾಂತಿ ಕೊಡಲಿ ಅಂತ ನಾರೇ ಬೇಡ್ಕೊತೀನಿ ನೋಡ್ರಿ. ನೀವು ಭೀ ಬೇಡ್ಕೋರಿ. ನನಗೆ ಇಷ್ಟು ಖುಷಿ ಆಗ್ಲತ್ತೈತಿ ನೋಡಿ, ನೋಡಕ್ಕೆ ಇಷ್ಟು ಇಷ್ಟು ಚಂದ ಕಾಣಿಸ್ಲಕತ್ತದ, ಇಷ್ಟು ಚಂದ ಕಾಣಿಸ್ಲತ್ತದ. ನನಗೆ ಅನಿಸ್ತತಿದ್ದು ಯಾಕರೆ ಹೋಗ್ಲಿಲ್ಲಪ್ಪ ಹಿಂಗೆ ಅನಿಸ್ಲತ್ತಿತ್ತು ನೋಡ್ರಿ. ಎಲ್ಲ ದೇವ್ರುಗಳು ಎಷ್ಟು ಚಂದ ಚಂದ ಕಾಣಿಸ್ಲತ್ತದ, ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ನಮ್ಮೂರು ನೋಡ್ರಿ ಚೌಡಾಪುರ ಚಿಣಮಗೇರಿ ಅದ ನೋಡ್ರಿ. ನಮ್ಮೂರ ಚಿಣಮಗೇರ ನೋಡ್ರಿ. ಅಲ್ಲಿ ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ. ಇದೇ ನೋಡ್ರಿ ಆ ವೀರಭದ್ರೇಶ್ವರ ಗುಡಿ. ಇಷ್ಟು ಮಸ್ತ್ ಇಷ್ಟು ಶಿಸ್ತಾಗಿ ನಾನೇ ವಿಡಿಯೋ ಮಾಡಂಗಿಲ್ಲ, ಅಷ್ಟು ಚಂದ ನಂಗೆ ನಮ್ಮ ಮಾಮರು ವಿಡಿಯೋ ಮಾಡಿಕೊಟ್ಟಾರ ನೋಡ್ರಿ. ಎಲ್ಲರೂ ದೇವ್ರ ದರ್ಶನ ಮಾಡ್ರಿ. ನಮ್ಮೂರು ಹೆಂಗದ, ನಮ್ಮ ಊರಾಗಿನ ಗುಡಿ ಹೆಂಗದ ನನಗೆ ನೀವು ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ನಿಮ್ದು ಏನೇನು ಕಷ್ಟ ಅದ ಅಲ್ರಿ ಎಲ್ಲ ಬೇಡ್ಕೋರಿ, ಜಲ್ದಿ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ಕೇಸಿನ. ಇಲ್ಲಿ ನೋಡ್ರಿ ಅಗ್ಗಿ ಜಾತ್ರೆಗೆ ಇಲ್ಲೆಲ್ಲ ಇದು ಮಾಡ್ತಾರೆ ನೋಡ್ರಿ. ಇಲ್ಲಿ ಅಗ್ಗಿ ಆಗ್ತದೆ ನೋಡ್ರಿ. ಇಷ್ಟು ನೋಡೋಕಂತೂ ಇಷ್ಟು ಚಂದ ಕಾಣಿಸ್ತದ್ರಿ, ಮೈ ಜುಮ್ ಜುಮ್ ಅಂತದ ನೋಡ್ರಪ್ಪ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪರಾಠೆ ಮಾಡ್ಲತ್ತ.
ಈಗ ಪರೋಟ ನಡೆದ ನೋಡ್ರಿ. ಈಗ ಮಸ್ತ್ ಅನದ. ಈಗ ಬಿಸಿ ಬಿಸಿ ಪರೋಟ ನಡೆದದ. ಮತ್ತು ಇವ್ರಂದ್ರೆ ಜಾಮ್ ಪರೋಟ ಒಯ್ತೀನಲ್ಲ ಥರ ಪಲ್ಯ ಒಲ್ಲಲ್ಲಕತ್ತಾರ ಇವರು. ಪಲ್ಯ ಕ್ಯಾನ್ಸಲ್ ಆಗ್ಯದ. ಈಗ ಪಪ್ಪನು ಚಾಯ್ ರಸ್ ತಿಂದಾರ, ಇವ್ನು ಅಣ್ದವ್ರು ಈಗ ಚಾಯ್ ರಸ್ ತಿಂದಾರ ನೋಡಿ. ಮಿಕ್ಕು ಇನ್ನು ಅವನಿಗೆ ಎಬ್ಬಸ್ಬೇಕು. ಚಿಕ್ಕು ರೆಡಿ ಆಗ್ಲಕತ್ತ ನೋಡ್ರಿ ಸ್ಕೂಲಿಗೆ. ತೋ ನೋಡಂಬಾರ ಏನೇನಾಗ್ತದ ಏನು ಏನು ಸುದ್ದಿ ಅಂತ. ಈಗ ಅವ್ರಿಬ್ಬರಿಗೆ ಏನು ಮಾಡೀನಿ ಅಂದ್ರೆ ನಾಲ್ಕು ಪರೋಟ ಮಾಡ್ಕೊಂಡಿನಿ, ಎರಡು ಚಿಕ್ಕುಗ ಎರಡು ಮಿಕ್ಕುಗ. ಬಡ ಬಡ ಈಗ ಪರೋಟ ಲಟ್ಟಾಸ್ಕೊಂಡು ಈಗ ಜಾಮ ಪರೋಟ ಅವ್ರಿಗೆ ಕಟ್ಟಿ ಕೊಡ್ತೀನಿ ನೋಡ್ರಿ. ಈಗ ಈಗ ಮಸ್ತಿ ಮಾಡಬೇಡ, ಮಜಾಕ್ ಮಾಡಬೇಡ, ಸೀರಿಯಸ್ ಆಗಿ ಓದು. ಬರೋ ಟೈಮ್ನಾಗ ಅದು ವಾಟರ್ ಬಾಟಲ್, ಲಂಚ್ ಬಾಕ್ಸ್ ಎರಡು ಬಿಟ್ಟು ಬಂದಿದ್ದೇವೆ, ಎರಡು ತೊಗೊಂಡು ಬಾ ನೋಡಿ. ಏನು ಹೇಳ್ತೀನಿ? ಹಾಂ, ಒಂದು ಸೈಡ್ ನೀನು ತಗೋ, ಚಾವ್ ಮಾಡಬೇಡ. ಓಕೆ, ಬಾಯ್ ಬಾಯ್ ಮಾಮ. ನಾನು ನೋಡ್ರಿ ಈಗ ಒಂದು ಗ್ಲಾಸ್ ಗರಂ ನೀರು ತೊಗೊಂಡಿನಿ. ಅದ್ರಾಗ ಏನು ಮಾಡ್ಕೊಂಡಿನಿ ಅಂದ್ರೆ ಜೀರಿಗೆ ಮತ್ತಂದ್ರೆ ಅಗಸಿ ಇರ್ತಾವಲ್ರಿ, ಅವು ಎರಡು ಸೇಮ್ ಕ್ವಾಂಟಿಟಿದಾಗ ತೊಗೊಂಡು ಕೇಸ ಸ್ವಲ್ಪ ಫ್ರೈ ಮಾಡಿ ಕೇಸಿಂದ್ರ ಅದ್ರದ್ದು ಏನು ಮಾಡ್ಕೊಂಡೆ ಅಂದ್ರೆ ಪೌಡರ್ ಮಾಡ್ಕೊಂಡು ನಾ ಕುಡಿತೀನಿ ನೋಡ್ರಿ. ಈಗ ಇದೇ ಹೇಳ್ಯಾರ ನಂಗೆ ಡಾಕ್ಟ್ರನ್ನ, ಇದೇ ಕುಡಿಲಿಕತ್ತೀನಿ ನೋಡ್ರಿ ಈಗ.
ನಮ್ಮ ಮಿಕ್ಕು ರಾಜನೀಗ ರೆಡಿ ಆಗ್ಯಾನ. ಅವನಿಗೂ ಜಾಮ್ ಪರೋಟ ಕೊಟ್ಟಿನಿ, ಇವನಿಗೂ ಜಾಮ್ ಪರೋಟಾನೇ ಕೊಟ್ಟಿನಿ. ಬಾಯ್ ಮಮ್ಮ. ಹ್ಯಾಪಿ ಪೇಪರ್ ಹೆಂಗಾಗಬೇಕು? ಆ ಇಲ್ಲಾಂದ್ರೆ ಪಪ್ಪ ಏನಂದಾರ? ಹಾಂ, ಊಟ ಸಿಗಲ್ಲ, ಬಸ್ ತಂದಿನಿ ಅಂದಾರ ನೋಡು. ಓಕೆ, ಬಾಯ್. ಸಾಬ್ನು ಹೋದನು. ಈ ಬಟ್ಟೆ ಎಲ್ಲ ನಾ ಅವಾಗೆ ಒಣಗಿಸ್ಕೊಂಡ್ಬಿಟ್ಟಿನಿ ನೋಡ್ರಿ. ಇಲ್ಲಿ ನೀವು ಫುಲ್ ಇಲ್ಲಿ ತನಕ ಈಗ ಇಷ್ಟು ಬಟ್ಟೆ ಹಾಕೊಂಡ್ಬಿಟ್ಟಿನಿ. ಬಾರಿ, ಈಗ ಮನೆಗೆ ಹೋಗಮ್. ನಾ ಈಗ ದೇವ್ರ ಪೂಜೆ ಮಾಡ್ಕೊಂಡಿನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಈಗಂತೂ ಶ್ರಾವಣ ಮುಗೀತು, ಇವತ್ತು ನಿನ್ನೆ ಲಾಸ್ಟ್ ಇತ್ತು. ಸೊ ಎಲ್ಲರಿಗೆ ದೇವ್ರು ಚಂದ ಮಾಡಲಿ, ಸುಖ ಶಾಂತಿಲೇ ಇಡಲಿ. ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗಿರಲಿ, ನಮ್ಮ ಆಶೀರ್ವಾದ ನಿಮ್ಮ ಮ್ಯಾಗಿರಲಿ ಅಂತ ಹೇಳ್ಕೊತ ಬರೀ ಬ್ಲಾಗ್ ಕಂಟಿನ್ಯೂ ಮಾಡಮ್. ಇದು ನೋಡ್ರಿ, ಈಗ ಎಲ್ಲ ಕೆಲಸ ಇತ್ತು, ಎಲ್ಲ ಕಸ ಪಿಸ ಮನೆ ಒರ್ಸೋದೆಲ್ಲ ಬಟ್ಟೆ ಎಲ್ಲ ಮಾಡ್ಸಿಡೋದು ಎಲ್ಲ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಆದ್ರೆ ನಾ ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡ್ದಕ್ಕಿದ್ದೀನಿ, ಇನ್ನವರೆಗೂ ಏನೂ ತಿಂದಿಲ್ಲ ಉಂಡಿಲ್ಲ. ಸ್ವಲ್ಪ ನನ್ನ ಹೊಟ್ಟೆ ಒಳಗೆ ಹೋಗೋದಿಲ್ಲ ನನಗೆ, ನೀವೆಲ್ಲರೂ ಹೇಳ್ರಿ. ಬಟ್ ಏನೋ ಸ್ವಲ್ಪ ಒಂದು 10 ಕೆಜಿ ಅಷ್ಟು ವೇಟ್ ಲೂಸ್ ಐತಂದ್ರೆ ಸಾಕ್ರಿ, ನನಗೆ ಜಾಸ್ತಿ ಏನು ಬೇಕಾಗಿಲ್ಲ. ಸೊ ನೋಡಮ್ ಆತದ ಆಗಲ್ಲ, ಪಾಸಿಬಲ್ ಅದ ಏನು ಏನು ಸುದ್ದಿ ಅಂತ ಕೇಸಿಂದ. ಈಗ ನಾನು ಮಾಡ್ತೀನಿ, ಒಂದು ಚಪಾತಿ ಮ್ಯಾಗ ಅದನ್ನು ಶೇಂಗಾ ಚಟ್ನಿ ಇತ್ತಲ್ಲ ಒಂದು ಸ್ವಲ್ಪ ಹಚ್ಕೊಂಡು ಕೇಸಿಂದ ರೋಲ್ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಚಾನು ಕುಡಿಯಂಗಿಲ್ಲ, ಡಾಕ್ಟ್ರ್ ಅಂದ್ರೆ ಸ್ವಲ್ಪ ಚಾನು ಬಿಡೋದು ಕೋಶಿಶ್ ಮಾಡಂದಾರ. ಸೊ ಈಗ ಚಾ ಕುಡಿಲಿ ಬೇಡ ಅಲ್ಲತ್ತೀನಿ, ಚಾ ಸ್ಲಿಪ್ ಮಾಡ್ಬೇಕಂತ ಅಲ್ಲತ್ತೀನಿ. ಮತ್ತು ಮಧ್ಯಾಹ್ನ ಬಂದು ಈಗೆಲ್ಲ ಜಲ್ದಿ ಜಲ್ದಿ ಅಡುಗೆ ಮಾಡ್ಕೊ. ಮುಂಜಾನೆ ಅವ್ರಿಬ್ರು ಜಾಮ್ ಪರೋಟ ಒಯ್ದಾರಿ, ಹಂಗೆ ಅನ್ಕೇಸಿನ ನಾನು ಮಾಡ್ತೀನಿ. ಈಗ ಒಂದು ಸ್ವಲ್ಪ ಒಂದು ಚಪಾತಿ ಮತ್ತು ಅದ್ರ ಮೇಲೆ ಶೇಂಗಾ ಚಟ್ನಿ ಹಾಕಿ ರೋಲ್ ಮಾಡ್ಕೊಡ್ತೀನಿ. ಕಡುಬು ಎಲ್ಲ ಚಂದ ಶಿಸ್ತನತ್ತ ಇಟ್ಬಿಟ್ಟಿನಿ. ಇವಿಷ್ಟು ಈಗ ಚಿಕ್ಕು ಮಿಕ್ಕು ಕಳದಿ ಬಟ್ಟೆ ವಾರಿ ಅವೆಲ್ಲ ಮಧ್ಯಾಹ್ನ ಒಕ್ಕೊಂಡ್ಬಿಡ್ತೀನಿ. ಈಗೇನು ಹೋಗ್ಯಲ್ಲ. ಇನ್ನಾಗಲೇ ಅವ್ರಿಬ್ರು ಚಾ ಕುಡ್ದು ಪ್ಲೇಟ್ಗಳ ಕಡೆ ಸೈಡಿಗೆ ಇಟ್ಟು, ಯಾಕಂದ್ರೆ ಇಲ್ಲಿ ಚರ್ಗಿ ಅದು ತೊಳ್ಕೊಲತ್ತಿದ್ದು ಪೂಜೆ ಮಾಡಕ್ಕೆ ಹಂಗಂತ ಕೇಸಿಂದ. ಈ ಕಡೆ ನೋಡ್ರಿ, ಎಲ್ಲ ಸಾಫ್ ಸೂಪ್ ಮಾಡಿ ನೀಟ್ ಆ್ಯಂಡ್ ಕ್ಲೀನ್ ಇಟ್ಬಿಟ್ಟಿನಿ ನೋಡ್ರಿ. ನಾ ನನಗೆ ಒಂದೇ ಚಪಾತಿ ಇಟ್ಟೀನಿ ನೋಡ್ರಿ ನಾ ಈಗ, ಬರೀ ಒಂದೇ ಅಂದ್ರೆ ಒಂದೇ ರೀ. ಎಲ್ಲರೂ ಕಲ್ತ್ಕೆಸೆ ಮಸ್ತನತ್ತ ಶಿಸ್ತನತ್ತ ಒಂದು ರೋಲ್ ತೊಗೊಂಡು ನೋಡ್ರಿ, ರೋಲ್ ತಿಲ್ಲತ್ತೀನ ಈಗ. ನಮ್ಮ ಅಮ್ಮ ಫೋನ್ ಮಾಡಿದ್ರು, ಇವತ್ತೇನು ಮಂಗಳವಾರದಲ್ಲಿ ನಮ್ಮ ಊರಾಗ ಏನೇನು ಪಾಲ್ಕಿ ಆಗ್ಯದ ಏನು ಏನು ಸುದ್ದಿ ನೋಡ್ರಿ. ನಾನು ನನ್ನ ಕ್ಲಾಸಿಗೆ ಹೊಂಟಿ ನೋಡ್ರಿ. ಬರೀ ಎಲ್ಲರೂ ಕಲ್ತ್ಕೆಸಂದ್ರೆ ಕ್ಲಾಸಿಗೆ ಹೋಗಾಮಂತ. ನಿಮ್ಮೆಲ್ಲರಿಗೆ ವಿಡಿಯೋ ಹೆಂಗೆ ಅನಿಸ್ತು? ನಮ್ಮ ಮಾಮವ್ರು ವಿಡಿಯೋ ಮಾಡಿ ಕಳಿಸಿದ್ರು, ನೀವೆಲ್ಲ ನೋಡಿರ್ಬೇಕು. ನಮ್ಮೂರ ಚೌಡಾಪುರ್ ಚಿಣಮಗೇರಿ ನೋಡಿ, ವೀರಭದ್ರೇಶ್ವರ ಗುಡಿ ನೋಡಿರಿಲ್ರಿ, ಎಷ್ಟು ಚಂದ ಕಾಣಿಸ್ತದ ನೋಡೋಕೆ ಎರಡು ಕಾಣಿಸಲ್ಲ ಈಗ ನೋಡ್ರಿ. ಅಷ್ಟು ಬೆಸ್ಟ್ ಅಂದ್ರೆ ಅಷ್ಟು ಬೆಸ್ಟ್ ಕಾಣಿಸ್ತದ ನನಗರ. ಇಷ್ಟು ಖುಷಿ ಆಯ್ತು, ಇಷ್ಟು ಖುಷಿ ಆಯಿತು. ವಿಡಿಯೋ ಕೊಟ್ಟು ಕಳ್ಸಿದ್ರಲ್ಲಿ ನೀವು ನಿಮ್ಗೆಲ್ಲರಿಗೆ ಹೆಂಗೆ ಅನಿಸ್ತು ಕೇಸಿನ ನನಗೆ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumbaಕ್ಕಿರ್ಲಿ. ನಮ್ಮ ಮಾಮವ್ರ ವಿಡಿಯೋಸ್ ಎಲ್ಲ ಹೆಂಗೆ ಮಾಡ್ಯಾರ ಅದು ಹೇಳ್ರಿ ಸ್ಪೆಷಲಿ ನೀವೆಲ್ಲರೂ ನನಗೆ. ಯಾಕಂದ್ರೆ ನೋಡ್ರಿ, ಮನ್ಯಾಗ ಒಬ್ರು ಸಪೋರ್ಟ್ ಮಾಡೋರು ಇದ್ದಿರಲ್ರಿ, ಏನು ಭೀ ಮಾಡಕ್ಕೆ ಮನುಷ್ಯಾಗ ಅಂಜಿಕೆ ಬರಂಗಿಲ್ಲ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ಸೊ ಬರ್ರೀಗ ನಂದು ಕ್ಲಾಸ್ ಬಂತೀಗ ಕ್ಲಾಸಿಗೆ ಹೋಗಮ್. ನೋಡ್ರಿ, ಇವತ್ತು ನಮ್ಮ ಮ್ಯಾಮ್ ಮತ್ತು ನಮ್ಗೆ ಏನು ಕಲಿಸ್ಲತ್ತಾರ ಅಂತಂದ್ರೆ ಸ್ಕ್ರಬ್ ಹೆಂಗೆ ಮಾಡಬೇಕು, ಫೇಸ್ ಪ್ಯಾಕ್ ಹೆಂಗೆ ಮಾಡ್ಕೋಬೇಕು, ಕ್ಲೀನ್ಸಿಂಗ್ ಹೆಂಗೆ ಮಾಡ್ಕೋಬೇಕಂತ ಕಲಿಸ್ಲತ್ತಾರ. ಸೊ ಈಗ ನಾನು ಸ್ವಲ್ಪ ಕ್ಲೀನ್ಸರ್ ತೊಗೊಂಡಿನಿ. ಫಸ್ಟ್ ಇದಕ್ಕೆ ಈಗ ನೆಟ್ಟಾಗ ಈಗ ಮುಖಕ್ಕೆ ಹಚ್ಕೋತೀನಿ ನೋಡ್ರಿ. ಹಿಂಗೆ ಮಾಡ್ಕೋಬೇಕಂತ್ರಿ, ಹಿಂಗೆ ಮಾಡ್ಕೋಬಾರ್ದ್ರಿ, ಹಿಂಗೆ ಮಾಡ್ಕೋಬೇಕಂತ್ರಿ. ಬರಾಬರ್ನ ಮ್ಯಾಮ್? ಹಾಂ.
ಹಿಂಗ ನೀಟಾಗಿ ಹಚ್ಕೋಬೇಕ್ರಿ. ಇವತ್ತ ನಮ್ಮ್ಯಾಗ ನಮಗೆ ಟ್ರೈ ಮಾಡ್ಲಿಕ್ಕೆ ಹೇಳ್ಯಾರ್ರಿ ಮ್ಯಾಮ್. ಸೊ ನಾವು ಮಾಡ್ಕೊಲಕತ್ತೀವಿ. ಈಗ ಫಸ್ಟ್ ಈಗ ಕ್ಲಿನ್ಸಿಂಗ್ ಮಾಡ್ಕೊಲತ್ತೀವಿ, ಆಮ್ಯಾಗ ಸ್ಕ್ರಬ್, ಆಮ್ಯಾಗ ಫೇಸ್ ಮಾಸ್ಕ್.
टाइम देख के बैठना था।
ಕೊಂಡಿನಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಸ್ಕ್ರಬ್ ಮಾಡ್ಕೊಲಕತ್ತೀನಿ ನೋಡ್ರಿ. ನಾ ಇದು ಸ್ಕ್ರಬ್ ತಗೊಂಡಿನಿ ನೋಡ್ರಿ. ಈಗ ನಾನು ಇದು ಸ್ಕ್ರಬ್ ತಗೊಂಡಿನಿ. ಈಗ ಸ್ಕ್ರಬ್ಬಿಂಗ್ ನಡ್ದದ. 2-3 ನಿಮಿಷಕ್ಕಿಂತ ಜಾಸ್ತಿ ಮಾಡಬಾರ್ದಂತ್ರಿ. ಮತ್ತು ಭಾಳ ಸ್ಮೂತ್ಲಿ ಸ್ಮೂತ್ಲಿ ಮಾಡ್ಬೇಕು, ಯಾಕಂದ್ರೆ ಇದ್ರಾಗ ಭಾಳ ಸಣ್ಣ ಸಣ್ಣ ಇದು ಅವ ನೋಡ್ರಿ, ಹಿಂಗೆ ದಾನ ದಾನ ಇದ್ದಂಗ ಅವ.
ये वाला कैसे यूज करना है, पता ही नहीं।
ಈಗ ಹಿಮಾಲಯದ ಈಗ ಏನು ಮಾಡತ್ತೀವಿ, ಫೇಸ್ ಪ್ಯಾಕ್ ಹಚ್ಕೊಲಕತ್ತೀವಿ ನೋಡ್ರಿ. ಹಿಮಾಲಯದು ಫೇಸ್ ಮ್ಯಾಗ ಈಗ ಕ್ಲಿನ್ಸಿಂಗ್ ಆಗ್ಯದ, ಸ್ಕ್ರಬ್ ಆಗ್ಯದ. ಈಗ ಅಂದ್ರೆ ಈಗ ಫೇಸ್ ಮಾಸ್ಕ್ ಹಚ್ಕೊಲಕತ್ತೀವಿ ನೋಡ್ರಿ. ಎಲ್ಲೋರ್ದು ನಡ್ದದ ನೋಡ್ರಿ. ಈಗ सब भूत भूत बन रखे बैठे. ये टीना तो पूरी भूत लग रही है. टीना, टीना, भूत हूँ मैं. एक पिक्चर में है ना, भूत हूँ मैं. मैं मिक्कू चिक्कू को दिखाऊंगी ना, वो दोनों शॉक हो जाएंगे अब. ಇದು ಹಿಮಾಲಯದು ಫೇಸ್ ಮಾಸ್ಕ್ ಅದ ನೋಡ್ರಿ. ಈಗ ಇದು ಅಪ್ಲೈ ಮಾಡ್ಕೋಬೇಕ್ರಿ. ಈಗ ಅಪ್ಲೈ ಮಾಡ್ಕೊಲತ್ತೀನಿ ನೋಡ್ರಿ ನಾ. ये सब ना मेरे लाइफ में ये सब फर्स्ट टाइम कर रही हूँ मैं ये सब चीजें.
ये मेरा हिमालय, आपका कौन? तो अलग अलग है ना कंपनी के हिसाब से।
हाँ, ಇದಕ್ಕೆ ಫುಲ್ ಫೇಸ್ ಮ್ಯಾಗ ಹಚ್ಕೋಬೇಕ್ರಿ.
ನಾ ನೋಡ್ರಿ ಲೈಫ್ನಾಗ ಇವೆಲ್ಲ ಫಸ್ಟ್ ಟೈಮ್ ಮಾಡಕತ್ತೀನಿ ನೋಡ್ರಿ.
ದೇವ್ ಕಂಡಂಗೆ ಕಾಣಿಸ್ಲತ್ತೀನಲ್ಲಿನ.
ನನಗೆ ಮೊದಲು ಏನು ಮೇಕಪ್ ABCDನೂ ನನಗೆ ಬರ್ತಿದ್ದಿಲ್ಲ ರೀ.
ಈಗ ಫೇಸ್ ಮಾಸ್ಕ್ ಹಚ್ಕೊಂಡ್ಬಿಟ್ಟೇನ್ರಿ. ಒಂದು 5 ನಿಮಿಷ ಬಿಟ್ಟು ಇದಕ್ಕೆ ವಾಶ್ ಮಾಡ್ಕೊಳಕ್
ಬರೀ ಪಾಂಡ್ಸ್ ಪೌಡ್ರ್, ಕಾಜಲ್, ಸಿಂದೂರ್, ಬಿಂದಿ ಬಿಟ್ರೆ ನಾನು ಏನೂ ಹಚ್ಕೋತಿದ್ದಿಲ್ಲ. ಬಟ್ ಈಗ ಇವೆಲ್ಲ ಟ್ರೈ ಮಾಡಕತ್ತೀನಿ ನೋಡ್ರಿ. ನಾನು ಪಾರ್ಲರ್ ಕೋರ್ಸ್ ಕಲೀಲಿಕತ್ತೀನಿ. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಇತ್ತಲ್ರಿ, ನಾನು ಲೈಫ್ನಾಗ ಏನೆಲ್ಲ ಬೊಕ್ಕಳಷ್ಟು ಮಾಡ್ಬೇಕಂತ ಖಾಯ್ಷ್ ಅದ. ತೋ ಅದು ಎಲ್ಲ ನನ್ನ ಕನಸೆಲ್ಲ ನನಸಾಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ನಮ್ಮ ಫ್ಯಾಮ್ಲಿ ಮ್ಯಾಗ, ನಮ್ಮ ಮ್ಯಾಗ. ನನಗಂತೂ ಅದು ಹಚ್ಕೊಂಬಳಕ್ ಒಂದು ಟೈಪ್ ಅನಿಸ್ಲತ್ತಿತ್ತು, ಬಟ್ ಆಮ್ಯಾಗ ಚಂದ ಅನಿಸ್ತು, ಭಾರಿ ಕಾಣಿಸ್ಲತ್ತಿತ್ತು, ಗ್ಲೋ ಬಂತು.
ನೋಡ್ರಿ, ಈಗ ಎಲ್ಲರದು ಮಸ್ತ್ ಅನ್ನತ್ತ clean up, scrub, face mask ಎಲ್ಲ ಮುಗಿಸ್ಕೊಂಡು, ಎಲ್ಲ ಮಾಡ್ಕೊಂಡು ಮಸ್ತ್ ಅನ್ನತ್ತ ಶಿಸ್ತ್ ಅನ್ನತ್ತ ಎಲ್ಲರೂ ಚಿಲ್ ಹೊಡ್ಲಿಕತ್ತೀವಿ ನೋಡ್ರಿ. ಸೊ ಎಲ್ಲರದು ಫೇಸ್ ಹೆಂಗೆ ಅನಿಸ್ಲತ್ತದ? सब लोग अपना अपना फेस दिखाओ, जल्दी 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 दिखाओ। Wow, beautiful girls, cute cute girls है यहाँ पे सारी की सारी। ನೋಡ್ರಿ, ಪ್ರಾಪರ್ ನಮ್ ಗ್ರೂಪ್ ಅದ ನೋಡ್ರಿ. ಇವ್ರು ನಮ್ ರೇಣು ಮ್ಯಾಮ್ ಹರ, ಭಾಳ ಅಂದ್ರೆ ಭಾಳ ಒಳ್ಳೆ ಮ್ಯಾಮ್ ಹರ. आप बहुत अच्छे हो, बहुत अच्छे से सिखा रहे हो। आज सबको क्लास बहुत अच्छा लगा ना? आज सच में आज बहुत अच्छा लगा क्लास, ಇದು ಭಾರಿ ಮಸ್ತ್ ಅಂಡ್ ಬೆಸ್ಟ್ ಕ್ಲಾಸ್ ಇತ್ತು. ಹ್ಯಾಪಿ ಹ್ಯಾಪಿ ಆದೇವೆ ಎಲ್ಲರೂ. ಈಗ ಕ್ಲಾಸ್ ಎಲ್ಲ ಮುಗೀತು, ಈಗ ನಾವು ಮನೆಗೆ ಹೊಂಟಿವಿ. ಮಿಕ್ಕುನು ಹೊಂಟಾನ. ಆ್ಯಂಡ್ ಇವು ನ್ಯೂ ಸ್ಟೂಡೆಂಟ್ ಯಾರು, ಈಕಿ ಒಬ್ಬಾಕಿ, ಈಕಿ ಒಬ್ಬಾಕಿ. ಸೊ ನಮ್ಮ ಜೊತೆ ಹೊಂಟ. ಅವ್ರ ಮನೆ ಈ ಕಡೆ ಮುಂದದ ಅಂತ. ಈಗ ನಮ್ಮ ಮನೆ ಬಂತು, ಈಗ ನಾವು ಮನೆಗೆ ಹೋಗ್ತೀವಿ, ಇವ್ರು ಅವ್ರ ಮನೆಗೆ ಹೋಗ್ತಾರೆ ನೋಡ್ರಿ. ನೋಡ್ರಿ, ಇವು ತೊಗರಿ ಬೇಳೆ ತೊಗೊಂಡೀನಿ ರೀ. ಒಂದಿಷ್ಟು ಗಟ್ಟಿಬೇಳೆ ಮಾಡ್ಕೋತೀನಿ, ಒಂದಿಷ್ಟು ಸಾರು ಮಾಡ್ಕೋಬೇಕಂತ ಚಿಕ್ಕೋಲತ್ತಿದೆ ನನಗೆ ಗಟ್ಟಿಬೇಳೆ ಮತ್ತು ನಂಗೆ ಚಪಾತಿ ಬೇಕಂತ ಕೇಸಿನ. ಅದಕ್ಕೋಸ್ಕರ ನಾನು ಈಗ ಚಂದನ ಒಂದು ಎರಡು ಮೂರು ನೀರಾಗ ತೊಳ್ಕೊಂಡು ಸ್ವಲ್ಪ ನೀರು ಹಾಕೊಂಡಿನಿ ರೀ. ಮತ್ತು ಎರಡು ಟಮಾಟೆ ತೊಗೊಂಡಿನಿ. ಮತ್ತು ಇದ್ರಾಗ ನಾನು ಏನು ಮಾಡ್ತೀನಿ, ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಅದಕ್ಕೆ ನಾ ಈಗ ಸೀಟಿ ಮಾಡ್ಕೋತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಬ್ಯಾಳಿ ಕುದ್ಲಿಕ್ಕೆ ಇಟ್ಬಿಟ್ಟಿನಿ, ಒಂದು ಮೂರು ನಾಲ್ಕು ಸೀಟಿ ಅಲ್ರಿ ಈಗ ಇದು. ಬ್ಯಾಳಿ ಕುದಿಯತನ ನಾ ಏನು ಮಾಡ್ಕೋತೀನಿ ಅಂದ್ರೆ ಇದಿಷ್ಟು ಮೆಣ್ಸಿಕಾಯಿ ಸೋಸ್ಕೋತೀನಿ. ಮತ್ತಂದ್ರೆ ಕೊತ್ತಂಬರಿ ನೋಡಿ, ಅರ್ಧ ಹಾಳೆ ಆಗ್ಯಾವ ನೋಡ್ರಿ. ಇಷ್ಟು ಕೊತ್ತಂಬರಿ ಮತ್ತು ಇದಿಷ್ಟು ಮೆಣ್ಸಿಕಾಯಿ ಸೋಸ್ಕೋತೀನಿ ರೀ. ಮಿಕ್ಕೊಂಡು ಮೈ ತಕೊಲತ್ತನ, ಈ ಕಡೆ ಮೈ ತಕೊಲತ್ತನ ಇಷ್ಟು ಸೋಸ್ಕೊಂಡ್ಬಿಡ್ತೀನಿ. ಬ್ಯಾಳಿ ಕುದಿಯತನ ಆಮ್ಯಾಗ ಬಿಸಿ ಬಿಸಿ ಚಪಾತಿ ಲಟಾಸ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ರೈಸ್ ಹೆಂಗ್ರಿ ಅದ. ಮತ್ತು ಇನ್ನೊಂದು ಮಾತು ಏನು ಹೇಳ್ಬೇಕಂದ್ರೆ, ಹಾಂ, ನನ್ನ ಫೇಸ್ ಮ್ಯಾಗ ನಿಮಗೆ ಗ್ಲೋ ಬಂದ್ಲತ್ತದ್ರಿ, ಗ್ಲೋ ಕಾಣಿಸ್ಲಕತ್ತದ್ರಿ. ಎಲ್ಲರೂ ಅಲ್ಲತ್ತರ ಭಾರಿ ಚಂದ ಕಾಣಿಸ್ಲತ್ತದ ನಿನ್ನ ಫೇಸ್ ಅಂತ ಕೇಸಿನ. ಬಟ್ ನನಗಂತೂ ಗೊತ್ತಿಲ್ಲ ನೋಡ್ರಿ ಹೆಂಗೆ ಅನ್ಸ್ಲತ್ತದ, ಏನು ಏನು ಸುದ್ದಿ ಅಂತ ಕೇಸಿನ. ಪೌಡ್ರ್ ಗಿಡ್ರಿ ಏನೂ ಹಚ್ಕೊಂಡು ನೋಡಿ, ಪೂರಾ ಈಗ ರೀ ಪೂರಾ ಸಾಫ್ ಅದ ನೋಡ್ರಿ ನನ್ನ ಫೇಸ್ ಈಗ. ಏನಿಲ್ಲ, ಬರೀ ಲಿಪ್ಸ್ಟಿಕ್ ಅಷ್ಟೇ ಹಚ್ಕೊಂಡೀನಿ ರೀ. ಮತ್ತಂದ್ರೆ ಕಾಜಲ್, ಸಿಂದೂರ, ಬಿಂದಿ ಇಷ್ಟೇ ಹಚ್ಕೊಂಡು ನೋಡ್ರಿ. ಪೌಡ್ರ್ ಗಿಡ್ರ್ ಏನೇನು ಹಚ್ಕೊಂಡಿಲ್ಲ ನೋಡ್ರಿ. ಈಗ ಬೇಕಾದ್ರೆ ನೋಡ್ಕೊರಿ, ನನ್ನ ಫೇಸ್ ಏನೂ ಹಚ್ಕೊಂಡಿಲ್ಲ ನೋಡ್ರಿ ನಾ. ಸೊ ಈಗ ಚಿಕ್ಕ ಬಂದ್ಬೇಕಮ್ಮ ಸ್ನಾನ ಮಾಡತ್ರ ಪಟಾಪಟಿಗೆ ಎಲ್ಲ ಮಾಡ್ಕೊತೀನಿ ನೋಡ್ರಿ. ಕೆಲವೊಂದು ಜನದ ಒಬ್ರದ್ದು ಕಮೆಂಟ್ ಬಂದಿತ್ತು, ನೀವು ಬೆಳಗ್ಗೆ ಬೆಳಗ್ಗೆ ಅಡುಗೆ ಯಾಕೆ ಜಾಸ್ತಿ ಮಾಡಂಗಿಲ್ಲತ್ತೆ. ನಾನು ರಾತ್ರಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಬೆಳಗ್ಗೆ ಬೆಳಗ್ಗೆ ನನ್ನ ಕೈನಿಂದ ಆಗಂಗಿಲ್ಲ. ಯಾಕಂದ್ರೆ ಬುಕ್ಕು ಪ್ರೆಷರ್ ಬಿದ್ದಂಗೆ ಆಗ್ಬಿಡ್ತದೆ. ರಾತ್ರಿ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೆಲಸ ಮುಗಿಸ್ಕೊಂಡು ನನಗೂ ಸ್ವಲ್ಪ BP ಹಿಡಿದ್ರೆ ನಾ ಅಗರ್ ಸ್ವಲ್ಪ ಬೈ ಚಾನ್ಸ್ ನಾ ಬೆಳಗ್ಗೆ ಏಳಿಲ್ಲ ಅಂದ್ರೆ ನನ್ನ ಮಕ್ಕಳು ಏನಾರ ತೊಗೊಂಡು ಹೋಗ್ಬೇಕಲ್ರಿ. ಹಂಗಂತ ಕೇಸಿಂದ್ರ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊತೀನಿ, ಮತ್ತೇನಿಲ್ಲ. ಸೊ ಇದು ಬೆಳಗ್ಗೆ ನೋಡ್ರಿ, ರಾತ್ರಿ ಬೀನ್ಸ್ ಅದು ಎಲ್ಲ ಕಟ್ ಮಾಡಿ ಇಟ್ಟಿನಿ. ಬಟ್ ರಾತ್ರಿ ನಂಗೆ ಬೆಳಗ್ಗೆ ಮಾಡೋದಲ್ಲಿ 7 ಗಂಟೆಗೆ ಅದು ನಂಗೆ ಫುಲ್ ನಿತ್ರಾಣಿಗೆ ಬಂದಿದ್ದು. ನಾ ಮಕ್ಕೋದೆ 3:30ಗೆ ಮಕ್ಕೊಂಡಿದ್ರಿ ರಾತ್ರಿಗೆ. ಹಂಗಂತ ಸರ್ ಎಲ್ಲ ರಾತ್ರಿ ಎಲ್ಲ ಬಟ್ಟೆ ಒಗೆದು ಎಲ್ಲ ಮಾಡಿ, ಎಲ್ಲ ಬೀನ್ಸ್ ಕಟ್ ಮಾಡಿ, ಎಲ್ಲ ಭಾಂಡೆ ತೊಳ್ಕೊಂಡು, ಎಲ್ಲ ಮನೆ ಎಲ್ಲ ಸೀದಾ ಮಾಡ್ಕೊಂಡು, ಎಲ್ಲ ಬಟ್ಟೆ ಮಡ್ಚಿ ಎಲ್ಲ ಮಾಡ್ಕೋಬೇಕಂದ್ರೆ ನನಗೆ ಒಬ್ಬಾಕಿನೇ ಮಾಡ್ಕೋಬೇಕಲ್ಲ, ಯಾವಾಗಾದ್ರೂ ನಾನೇ ಮಾಡ್ಬೇಕಂತ ಕೇಸ ಆರಾಮ್ಸೆ. ಅವಾಗ ನಂಗೆ ನಿದ್ದಿನೂ ಬರಲಾಗಿದೆ, ಟೆನ್ಷನ್ ಟೆನ್ಷನ್ ಮನುಷ್ಯಾಗ ನೋಡ್ರಿ ಲೈಫ್ನಾಗ. ಕೆಲವೊಂದು ಜನಕ್ಕೆ ಅನ್ನಿಸ್ತಾರೆ ಇವ್ರ ಲೈಫ್ ಭಾಳ ಚಂದ ಅಂತ. ನೋಡ್ರಿ, ದೂರದ ಬೆಟ್ಟ ನೋಡಾಗೆ ನುಣ್ಣಗೆ ಕಾಣಿಸ್ತದೆ, ಸನಿ ಹೋದಾಗ ಗೊತ್ತಾಗ್ತದೆ ಅವ್ರ ತ್ರಾಸ ಏನದ, ಏನು ಏನು ಟೆನ್ಷನ್, ಏನು ಸುದ್ದಿ ಅಂತ ಕೇಸಿನ. ಸೊ ಎಲ್ಲನೂ ಹೇಳ್ಕೊಕ್ಕಾಗಂಗಿಲ್ಲ ಸೋಷಿಯಲ್ ಮೀಡ್ಯಾದಾಗ. ಸೊ ಹಿಂಗದ ನೋಡ್ರಿ ನಂದು.
ಫಾಲ್ತು ತಲೆ ಖರಾಬ್ ಮಾಡೋಕ್ಕಿಂತ ಬೆಸ್ಟ್ ಏನಾರ ಕೆಲಸ ಮಾಡಮಂತ ಕೆಲಸ ಮಾಡ್ಕೋತ ಅವಾಗ ನಿದ್ದೆ ಬಂದು ಅವಾಗ ಸೀದಾ ಮಕ್ಕೊಂಬಿಟ್ರಿ ನಾನು. 7 ಗಂಟೆಗೆ ಎದ್ದ ಮತ್ತು ಬಡ ಬಡ ಅವ್ರಿಗೆ ಚಾ ರಸ್ಕೆ ಎಲ್ಲ ಕೊಟ್ಟು ಮಾಡಿ ಪರೋಟ ಮಾಡ್ಕೆಸ ಅವ್ರಿಗೆ ಜಾಮ್ ಪರೋಟ ಕೊಟ್ಟು ಮಾಡ್ಕೆಸ ಅವ್ರಿಗೆ ನಾನು ಸ್ಕೂಲಿಗೆ ಕಳಿಸ್ಬಿಟ್ಟು ನೋಡ್ರಿ. ಈಗ ಅವರೆಲ್ಲರೂ ಬಂದಾರ, ಈಗ ಅವ್ರಿಗೆ ಜಲ್ದಿ ಜಲ್ದಿ ಮಾಡ್ಕೊಡ್ತೀನಿ. ಚಿಕ್ಕು ಬಂದಿಲ್ಲ, ಮಿಕ್ಕು ಬಂದಾನ್ರಿ. ಮಿಕ್ಕೋಣಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೀಗ ಹೋಮ್ವರ್ಕ್ ಮಾಡ್ಕೋತ ಕುಂತಾನ, ಓದ್ಕೋತ ಕೂತಾನ. ಯಾಕಂದ್ರೆ ಈಗ ಅವ್ರದ್ದು ಟೆಸ್ಟ್ ನಡದ, UT ನಡೆದವಲ್ಲ.
Unit test, unit test ಆಮೇಗ ಅಂತ.
ಓಕೆ ಓಕೆ, ಮಾಡಿ ಮಾಡಿ ಮಾಡಿರಿ.
ಇಲ್ಲಿ ಮಮ್ಮಿ ಈಗ ರೊಟ್ಟಿ ಮಾಡ್ಲತ್ತಾಳ.
ಚಿಕ್ಕು ಬಂದಾನ, ಅವ ಸ್ನಾನ ಮಾಡಕತ್ತ ನೋಡ್ರಿ. ಅವನು ಬಂದನು. ಆ ಪರೋಟ ಬೇಕಂದ್ರೆ ಹಂಗಂತ ಹಿಂಗೆ ವಾಪಸ್ ಅವ್ನಿಗೆ ಮತ್ತೆ ಪರೋಟಾನೇ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಅಂದ್ರೆ ಎಣ್ಣೆ ಹಚ್ಚಿ ಚಪಾತಿನೇ ಮಾಡ್ಕೊಡ್ಲಕತ್ತೀನಿ ನೋಡ್ರಿ ವಾಪಸ್ ಅವ್ರಿಗೆ. ಎಣ್ಣೆ ಹಚ್ಚಿ ಚಪಾತಿ, ಗಡ್ಬಾಳಿ ಮತ್ತು ರೈಸ್. ಬರ್ರಿ ಊಟ ಮಾಡಮಿ ಮಸ್ತನತ್ತ ಶಿಸ್ತನತ್ತ. ಈಗ ನೋಡಿ ನಾ ಏನು ಮಾಡ್ಕೊಂಡಿನಿ ಅಂದ್ರೆ ಸ್ವಲ್ಪ ಗಟ್ಬ್ಯಾಳಿ ಮಾಡ್ಕೊಂಡಿನಿ. ಅವ್ರಿಗೆ ಇದೇ ಬೇಕು ಮಮ್ಮಿ ಎಲ್ಲ ಕತ್ತರು, ಅವ್ರಿಗೆ ಏನು ಅಂತಾರೆ ಅದೇ ಮಾಡ್ಕೊಡ್ಬೇಕಾಗ್ತದ. ಮತ್ತಂದ್ರೆ ಈಗ ಪರೋಟ ಮಾಡ್ಕೊಂಡಿನಿ, ಮತ್ತಂದ್ರೆ ಈಗ ರೈಸ್ ಅದ ರೀ, ಮತ್ತಂದ್ರೆ ಶೇಂಗದ ಹಿಂಡಿ ಅದ ನೋಡ್ರಿ, ಚಟ್ನಿ ಕುಟ್ಕೊಂಡಿದ್ದು ಅದು ಅದ ರೀ. ಬರೀಗ ಊಟ ಮಾಡಮ್. ಇಬ್ರು ಸಾವಿರ ಈಗ ಮಸ್ತನತ್ತ ಚಪಾತಿ ಪಲ್ಯ ಹಾಕ್ಕೊಟ್ಟೇನಿ. ಹೆಂಗಾಗದ ಮಮ್ಮ? ಏ ಅವ್ರಿಗೆ ಇಂಥವೆಲ್ಲ ಇರ್ಬೇಕು. ಅವ್ರಿಗೆ ಬ್ಯಾಳಿ ಸಾರ, ಚಿಕನ್ ಮಟನ್ ಅದ ಇವತ್ತೊಂದು ದಿನ ತಾಕೊಲತ್ತಾರ ಅವ್ರು. ಹೆಂಗೆ ಹಿಂಗೆ ಮಾಡಿ ನಾಳೆಗೆ ಫುಲ್ ಪಾರ್ಟಿ ರೀ ಅವ್ರದ್ದು.
ನಾಳೆ ಏನದ?
ನಾಳೆ ಬುಧವಾರ ಅದ. ಆಯ್ತು, ಇವತ್ತಿಗೆ ಶ್ರಾವಣ ಮುಗೀತು.
ಇವತ್ತಿದು पापा ने बोला था महीना जब स्टार्ट होगा तब खत्म हो जाता है।
ಹ್ಞೂ.
हमने सोचा आज बनाएंगे।
ಇಲ್ಲ ಇಲ್ಲ, ನಾಳೆ. ಸೊ ಈಗ ನಾನು ಹೈಕೊಂಡು ನೋಡ್ರಿ, ಅವ್ರಿಗೂ ಹಾಕ್ಕೊಟ್ಟೇನಿ. ಬರ್ರಿ ಈಗ ಊಟ ಮಾಡಮ್. ಸರಿ ಸರಿ, ಈಗ ನೀವು ಊಟ ಮಾಡ್ರಿ ಫಸ್ಟ್ ಇಬ್ರು. ಹೆಂಗೆ ಮಾಡ್ತಾರೆ ನೋಡ್ರಿ ನಾನ್ ವೆಜ್ ಹೆಸರು ಕೇಳಿ ಇಬ್ರು ಕಲ್ತು.
ನೋಡ್ರಿ ಈಗ ಇಲ್ಲಿ ಎಲ್ಲರೂ ಏನು ಮಾಡತ್ತಾರ ಅಂದ್ರೆ ಪ್ರಸಾದ ತಗೊಲಕತ್ತಾರ ನೋಡ್ರಿ. ಎಲ್ಲರಿಗೆ ಅಳ್ಳ ಹಚ್ಚಲಕತ್ತಾರ. ಅಳ್ಳ ಅಂದ್ರೆ ಎಲ್ಲರಿಗೂ ಒಬ್ಬೊಬ್ರು ಒಬ್ಬೊಬ್ರು ಎಲ್ಲರೂ ಒಂದೊಂದು ದಿನ ಒಂದು ತಿಂಗಳು ಪೂರ್ತಿ ಎಲ್ಲರೂ ಒಬ್ಬೊಬ್ರು ಹಂಚ್ಕೊಂಡ್ ಕೊಡ್ತಾರಂತ. ನಮ್ಮ ಮನ್ಯಾಗ ನೋಡ್ರಿ ಸಂಡೇ ದಿನ ಕೊಟ್ಟಿರಂತ ನಮ್ಮ ಮಾಮವ್ರ ಅಳ್ಳ. ಸೊ ಎಲ್ಲರಿಗೂ ಈಗ ಪ್ರಸಾದ ಕೊಡ್ಲಕತ್ತಾರ ನೋಡ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ. ನಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಊರಾಗ ನೋಡ್ರಿ ಬೆಳ್ಳಿ ಪಾಲ್ಕಿ ಮಾಡ್ಸ್ಯಾರಲ್ರಿ, ಅದು ತಗೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದೇವ್ರಿಗೆ ಪೂಜಾದು ಮಾಡಿ ಮತ್ತೆ ಏನು ಮಾಡ್ತಾರೆ, ಸಂಜೆ ತಂದು ಗುಡ್ಯಾಗ ಕುಂದರ್ಸಿ ಮತ್ತೆ ಎಲ್ಲ ಪೂಜಾದು ಮಾಡಿ ಅದಕ್ಕೆ ಏನು ಮಾಡ್ತಾರೆ, ಒಂದು ಸೈಡಿಗೆ ತೆಗೆದಿಡ್ತಾರೆ ನೋಡ್ರಿ. ಇಲ್ಲಿ ಅದು ಮಾಡಕತ್ತಾರ ನೋಡ್ರಿ. ಈಗ ಎಲ್ಲರೂ ಪ್ರಸಾದ ಹಂಚ್ಲಕತ್ತಾರ. ಈಗ ನನ್ನವರು ತನ್ನವರು ಅನ್ಕೊಂಡು ಎಷ್ಟು ಚಂದ ಖುಷಿ ಖುಷಿಲೇ ಕುಂತ ಎಲ್ಲರೂ ಈಗ ಪ್ರಸಾದ ತಗೊಳಕತ್ತಾರ ನೋಡಿ. ನಮ್ಮ ಮಾಮರ್ ಇದು ಲಾಸ್ಟ್ ವಿಡಿಯೋ ಮಾಡ್ಕೊಟ್ರ ನನಗೆ ಸಂಜೆ ಟೈಮಿಂದು, ಇದನ್ನು ತಗೋವ ನೀ ಅಂತ ಕೇಸಿಂದ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತೆ ನೋಡಿ. ನಿಮ್ಮೆಲ್ಲರಿಗೆ ನಿಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತ ಅಂತ ನೀವು ನನ್ಗೆ ಪ್ಲೀಸ್ ತಪ್ಪದೆ ತಪ್ಪದೆ ಕಮೆಂಟ್ ಮಾಡ್ಬೇಕು ನೋಡ್ರಿ. ಇದು ಈ ವಿಡಿಯೋಕ್ಕಂತೂ ಅಟ್ಲೀಸ್ಟ್ ಒಂದು 10-15 ಸಾವಿರ ವ್ಯೂ ಬರಲೇಬೇಕು. ಯಾಕಂದ್ರೆ ನಿಮ್ಮೆಲ್ಲರಿಗೆ ನಮ್ಮ ಊರು ಹೆಂಗೆ ಅನಿಸ್ಲತ್ತದ ಅಂತ ನಮ್ಗೆ ಎಲ್ಲರೂ ನೋಡ್ರಿ. ಡೊಳ್ಳು ಎಷ್ಟು ಚಂದ ಇಟ್ಟಾರ ನೋಡ್ರಿ. ಈಗ ನಮ್ಮ ಊರಾಗ ನೋಡ್ರಿ ಸಣ್ಣ ಸಣ್ಣ ಮಕ್ಳು ಹಿಡ್ಕೊಂಡು ಡೊಳ್ಳು ಬಾರಿಸ್ತಾರೆ.
ಈಗ ನೋಡ್ರಿ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ನಿಂದ ಬಂದ್ಬಿಟ್ಟಾರ ನೋಡ್ರಿ ಈಗ.
ಟ್ಯೂಷನಿಂದ ಬಂದಾರ ಅವರು. ಅವ್ರು ಬರತನ ನಾ ಮನ್ಕೊಂಡ್ಬಿಟ್ಟಿದ್ದು. ನನ್ನ ಕಾಲವಲ್ರಿ, ನನ್ನ ಕಾಲ ನಾ ಏನು ಹೇಳಿರಿ ಈಕಿಲ್ರಿ. ನನಗೆ ಇವು ಕಾಲವ ನೋಡ್ರಿ, ಹಿಂಗೆ ಬಾತ್ಲಕತ್ತಾವ ನೋಡ್ರಿ, ಹಿಂಗೆ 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 ಆಲಕತ್ತಿತ್ತು ನೋಡ್ರಿ. ಚಿಕ್ಕ ಚಿಕ್ಕ ನನ್ನ ಕಾಲು ಹೆಂಗಾಗಿತ್ತು ಮಮ್ಮ? ಇಷ್ಟು ಹಿಂಗೆ ದಪ್ಪ ಒಮ್ಮಿದೊಮ್ಮೆ ಹಿಂಗೆ ಕಾಲು ಶಟಿಲಿಗತ್ತಿತ್ತಲ್ಲ.
ऐसा झुनझुनाहट सी हो रही थी ना।
ಹ್ಞೂ.
वाइब्रेशन।
ಅವನಿಗೆ ಕೇಳ್ರಿ ನೀವು, ಅವನಿಗೆ ಹೆಂಗೆ ಆಲತ್ತಿದ್. ಎಕ್ದಮ್ ಟೈಟ್ ಟೈಟ್ ಆಲತ್ತಿತ್ತು, ಅಷ್ಟು ತ್ರಾಸ ಆಲತ್ತಿತ್ತು ನೋಡ್ರಿ ನನಗೆ. ಹಂಗಂತ ಕೇಸಿಂದ್ರೆ ನಾ ವಿಡಿಯೋ ಮಾಡೋಕೆ ನಂಗೆ ಮನಸ್ಸೇ ಆಗಿದ್ದಿಲ್ಲ. ಈಗ ಫೋನ್ ತೊಗೊಂಡು ಕೂತೀನಿ ನೋಡ್ರಿ. ಅವ್ರಿಗೆ ಓದ್ಕೋತ ಕುಂತಾರ ಚಿಕ್ಕು, ಮಿಕ್ಕು, ಶಿವನ್ಯ. ಚಿಕ್ಕು ಬಂದ್ ಕೇಸಿಂದ್ರ ಏನು ಮಾಡೋಣ ಅಂದ್ರೆ, ಅಲ್ಲಿ ನೋಡ್ರಿ, ದೇವ್ರಿಗೆ ದೀಪ ಹಚ್ಕೇಸಿಂದ್ರ ಅಗರಬತ್ತಿ ಹಚ್ಕೊಂಡನ. ಈಗ ಅವ್ರು ಓದಕತ್ತಾರ. ಈಗ ಓದ್ಕೋತ ಕುಂದರಲ್ಲಕ್ಕ ಬಂದು ಒಂದೊಂದು ಹಣ್ಣು ತಿಂದಾರ, ಆಟ ಆಡಿದ್ರು. ಈಗ ನಾನು ಏನು ಮಾಡ್ಕತ್ತೀನಿ ಅಂದ್ರೆ, ರಾತ್ರಿ ಬೀನ್ಸ್ ಕಟ್ ಮಾಡ್ಕೊಂಡಿದ್ದಲ್ರಿ, ಬೀನ್ಸ್ ಮತ್ತಂದ್ರೆ ಆಲೂ ಹಾಕಿ ಮಾಡಕತ್ತೀನಿ ರೀ. ಇದು ಈಗ ನಾ ಕಟ್ ಮಾಡ್ಕೋತೀನಿ ನೋಡ್ರಿ. ನಾ ಇವು ಬೀನ್ಸ್ ತೊಗೊಂಡಿನಿ, ಆಲೂ ತೊಗೊಂಡಿನಿ, ಟೊಮೆಟೊ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ. ಇದ್ರ ಆಲೂ ಬೀನ್ಸ್ ಪಲ್ಯ ಮಾಡ್ಕೋಬೇಕಂತ ಕೇಸಂದ್ರೆ ಇಲ್ಲಿ ಆ್ಯಸ್ it is ಮಸಾಲೆನೂ ತೊಗೊಂಡಿನಿ. ಇಲ್ಲಿ ಎಣ್ಣೆ ಗರಂ ಆಲಕ್ಕೆ ಇಟ್ಟೀನಿ ನೋಡ್ರಿ. ಈಗ ಇದು ಎಣ್ಣೆ ಗರಂ ಆಗೋಣ. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಕಡೆ ಹಿಂಗೆ ಕಾಲಕತ್ತದ, ನನಗ್ರೆ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ಅದು. ಈಗ ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ. ನೋಡ್ರಿ, ಈಗ ಚಂದನತ್ತ ಈಗ ಉಳ್ಳಾಗಡ್ಡಿ ಈಗ ಫ್ರೈ ಆಗ್ಲತ್ತದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ, ಆಲೂ ಮತ್ತು ಬೀನ್ಸ್ ಎರಡು ಹಾಕೊಲಕತ್ತೀನಿ ನೋಡ್ರಿ. ಒತ್ತಾಟೆ ಹಾಕೊಂಡು ಫ್ರೈ ಮಾಡ್ಕೊತೀನಿ ರೀ ಅದಕ್ಕೆ ನಾ. ಒಂದೊಂದು ಸ್ವಲ್ಪ ಬಿರ್ಸದಂಗೆ ಕಾಣಿಸ್ತಾವ್ರಿ ಇದ್ರೊಳಗೆ. ಇದು ಒಂದು ಜರ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ನಾನು ಟಮಾಟ್ಯ ಮತ್ತಂದ್ರೆ ಧನಿಯಾ ಪೌಡ್ರ್, ಮಿರ್ಚಿ ಪೌಡ್ರ್ ಮತ್ತು ಧನಿಯಾ ಪೌಡ್ರ್ ಅದು ರಾತ್ರಿ ಹಿಂದಿದಾಗ ಹೇಳೋದು ಬಿಟ್ಟದ, ರಾತ್ರಿ ಬಿದ್ದದ ರೀ. ಇದು ಏನು ಕೊತ್ತಂಬರಿ ಬೀಜದ ಏನು ಪೌಡ್ರ್ ಇರ್ತದೆ, ಧನಿಯಾ ಪೌಡ್ರ್ ಮತ್ತು ಖಾರದ ಪುಡಿ, ಅರ್ಶಿನ ಪುಡಿ ಮತ್ತಂದ್ರೆ ಉಪ್ಪು ಹಾಕೋತೀನಿ. ಉಪ್ಪು ಇಲ್ದು ಒಂದು ಪ್ಯಾಕೆಟ್ ತೆಗೆದಿಟ್ಟೀನಿ. ಇದಕ್ಕೆ ಹಾಗೆ ಫ್ರೈ ಮಾಡ್ಕೋತೀನಿ, ಅದು ಹರ್ಕೋತೀನಿ ರೀ ಅದಕ್ಕೆ. ಆಲೂ ಬೀನ್ಸ್ ಚಂದ ಫ್ರೈ ಆಗಿತ್ತು, ಉಳ್ಳಾಗಡ್ಡಿ ಅದು. ಅದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ, ಖಾರ ತೊಗೊಂಡೀನಿ ರೀ, ಅರ್ಶಿನ ಪೌಡ್ರ್ ತೊಗೊಂಡಿನಿ, ಧನಿಯಾ ಪೌಡ್ರ್, ಉಪ್ಪು ಹಾಕೊಂಡಿನಿ ನೋಡ್ರಿ ನಾ ಇದ್ರಾಗ ಆಲ್ರೆಡಿ ಈಗ ಆಲೂದಾಗ, ಬೀನ್ಸ್ದಾಗ. ಈಗ ನಾನು ಮಾಡತ್ತೀನಿ ಅಂದ್ರೆ ಟೊಮೊಟೊ ಹಾಕೊಲಕತ್ತೀನಿ. ಇದಕ್ಕೀಗ ಚಂದನತಿಗ ಮಿಕ್ಸ್ ಮಾಡ್ಕೊತೀನಿ. ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಇದೀಗ ಹಾಗೆ ಫ್ರೈ ಮಾಡ್ಲಕತ್ತೀನಿ ನೋಡ್ರಿ ನಾ. ಇದ್ರಾಗ ಏನು ನೀರು ಗೀರು ಏನೂ ಹಾಕಿಲ್ಲ. ಬೇಕಾದ್ರೆ ಇದ್ರಾಗ ಒಂದು ಸ್ವಲ್ಪ ಒಂದು ಕಿಷ್ಟು ಒಂದು ಅರ್ಧ ಕಪ್ ನೀರು ಹಾಕೇಸಿನ ನೀವು ಉಮ್ಗಾಯಿಸ್ಕೋತ ಉಮ್ಗಾಯಿಸ್ಕೋತ ಇದಕ್ಕೆ ಫ್ರೈ ಮಾಡ್ಕೊಂಡ್ರಲ್ರಿ, ಭಾರಿ ಚಂದ ಟೇಸ್ಟಿ ಅದ ಅಂತ ಆಲೂ ಬೀನ್ಸ್ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ, ಸುಮ್ಮ ಇಷ್ಟೇ ನೀರು ತೊಗೊಂಡು ನೋಡ್ರಿ. ಈಗ ಮುಖ್ಯ ಅಂದ್ರೆ ಈಗ ಮುಖ್ಯ ನೀರು ತೊಗೊಂಡೆ ನೋಡ್ರಿ. ಇದು ಇಷ್ಟೇ ನೀರು ಇದ್ರಾಗ ಹಾಕಲತ್ತೀನಿ ನೋಡ್ರಿ ನಾ ಈಗ. ಈಗ ಇದು ಪಲ್ಯ ರೆಡಿ ಅಲ್ರಿ ಅನ್ಕತನ ನಾನು ಏನು ಮಾಡ್ಕೋತೀನಿ ಅಂದ್ರೆ, ಚಪಾತಿಗೆ ಹಿಟ್ಟು ನಾದ್ಕೋಬೇಕಲ್ಲತ್ತೀನಿ ರೀ. ಇದು ಪಲ್ಯ ಮಾಡ್ಕೋತಿ, ಚಪಾತಿ ಹಿಟ್ಟು ನಾದಿ ಮತ್ತಂದ್ರೆ ಇವಿಷ್ಟಿಗೆ ಭಾಂಡೆ ತೊಳ್ಕೊಂಬಿಡ್ತೀನಿ ನೋಡ್ರಿ ನಾ. ಈಗ ಓದ್ಕೋತ ಕುಂತಾರೆ ನೋಡ್ರಿ ಅವರು. ಅವ್ರು ಓದ್ಕೋತ ಕುಂದ್ರತನ ನಾನು ನಂದಿಗೆ ಏನದ ಇಷ್ಟು ಕೆಲಸಗಳು ಮಾಡ್ಕೋತೀನಿ ನೋಡ್ರಿ ನಾನು.
ಈಗ ನಮ್ಮ ಮಮ್ಮಿ ಏನೋ ಮಾಡ್ತಾರೆ. ಮಮ್ಮಿ, ಏನು ಮಾಡ್ಲತ್ತೀನಿ?
ನಾ ಈಗ ಪಲ್ಯ ಮಾಡ್ಕೊಳತ್ತೀನಿ, ಹಾಗೆ ಚಪಾತಿಗೆ ಹಿಟ್ಟು ನಾದ್ಕೊಂಡಿನಿ.
ಅಚ್ಚಾ.
ಮಸ್ತ್ ಅನ್ನತ್ತ ಈಗ, ಶಿಸ್ತನತ್ತ ಈಗ ಪಲ್ಯ ಈಗ ರೆಡಿ ಆಗ್ಬಿಟ್ಟದ. ಗ್ಯಾಸ್ ಬಂದ್ ಮಾಡ್ಬಿಟ್ಟಿನಿ. ಈಗ ನಾನು ಮಾಡ್ತಂದ್ರೆ ಈಗ ಚಪಾತಿಗೆ ಹಿಟ್ಟು ನಾದ್ಕೊಳತ್ತೀನಿ. ಇದಿಷ್ಟು ಹಿಟ್ಟು ನಾದಿ ನಾನು ಮಾಡ್ತೀನಿ ಅಂದ್ರೆ ಅವು ಅನ್ನಕ್ಕೆ ಇಟ್ಕೇಸಂದ್ರೆ ಅವಿಷ್ಟು ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಅನ್ನಕ್ಕೆ ಹಂಗಿಲ್ಲ, ಅದ್ರೊಳಗಿನ ಬ್ಯಾಳಿ ಸಾರದ ಬ್ಯಾಳಿ ಸಾರು ಮಾಡಿ ಆಮ್ಯಾಗ ಮಾಡ್ಬೇಕಾದ್ರೆ ಪೈಲ ಭಾಂಡೆ ತೊಳ್ಕೊತೀನಿ. ಅವ್ರ ಪಪ್ಪ ಏನೋ ಬಂದಿಲ್ರಿ. ನಂದೆಲ್ಲ ಕೆಲಸ ಆಗ್ಯದ, ಪಲ್ಯ ಆಗ್ಯದ, ಸಾರು ಆಗ್ಯದ, ಮತ್ತಂದ್ರೆ ರೈಸ್ನು ಇಟ್ಬಿಟ್ಟಿನಿ. ಅವ್ರ ಪಪ್ಪ ಬರ್ತಾರಂತ ಕಿಸ ವೇಟ್ ಮಾಡ್ಕೋತ ಕೂತೀವಿ. ಇವ್ರಿಬ್ರು ನೋಡ್ರಿ ಏನು ಮಾಡತ್ತಾರ, ಮಸ್ತ್ ಅನ್ನತ್ತ ಹಣ್ಣು ತಿನ್ಕೋತ ಕುಂತಾರೆ. ಈಗ ಪಪ್ಪ ಬಂದಕ್ಕ ಚಪಾತಿ ಮಾಡ್ತೀನಿ, ಅವ್ರ ಕೆಲಸ ಸ್ನಾನ ಮುಗಿಸ್ಕೊತಾನ ಕುಂತು ಬಿಡೋದು ಆಮ್ಯಾಗ.
ನೋಡಿ ಫ್ರೆಂಡ್ಸ್, ಪಪ್ಪಾಗ ಬಂದರು, ಜಸ್ಟ್ ಬಂದರ. ಅಲ್ಲಿ ಬ್ಯಾಗ್ ಇಟ್ಟಾರ ನೋಡ್ರಿ ಆ ಕಡೆ. ಇಲ್ಲಿ ಪಪ್ಪ ಬಂದರ. <laughs> ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಳ.
ಮಸ್ತ್ ಅಂತ ಈಗ ಬಿಸಿ ಬಿಸಿಗ ಫುಲ್ಕೆ ಮಾಡ್ಲಕತ್ತೀನಿ ನೋಡ್ರಿ. ಆಲೂ ಬೀನ್ಸ್ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರೆ ಬ್ಯಾಳಿ ಸಾರು ಮಾಡ್ಕೊಂಡಿನಿ, ಬಿಸಿ ಬಿಸಿ ರೈಸ್ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ನಾನು ಏನು ಮಾಡ್ಕೊಲತ್ತೀನಿ ಅಂದ್ರೆ ಈಗ ಗರಂ ಗರಂ ಈಗ ಫುಲ್ಕೆ ಸಂತೋಷ್ ಭೀ ಬಂದಾರ ನೋಡ್ರಿ. ಈಗ ಫುಲ್ಕೆ ಎಷ್ಟೊಂದು ಅಲತ್ತದ ಈಗ. ವಾವ್, ಈಗ ಟೇಸ್ಟಿ ಅದ ಫುಲ್ಕೆ ರೆಡಿ ಆಲತ್ತದ. ಈಗ ಏನಿಲ್ಲ, ಈಗ ಎಲ್ಲರೂ ಕಲ್ತು ಶಿಸ್ತನತ ಊಟ ಮಾಡಿ ಕುಂತು ಬಿಡೋದು ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೇಸೇನ್ರ ಊಟ ಮಾಡಮಿ. ಮಸ್ತನತ್ತ ಶಿಸ್ತನಂತ ನೋಡ್ರಿ. ಈಗ ಆಲೂ ಬೀನ್ಸು ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ, ಮತ್ತು ಬ್ಯಾಳಿ ಸಾರು, ಮತ್ತಂದ್ರೆ ಈಗ ಬಿಸಿ ರೈಸ್ ಮಾಡ್ಕೊಂಡು ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೇಸೇನ್ರ ಊಟ ಮಾಡಮಂತ.
ನೋಡ್ರಿ, ಊಟ ನಡ್ದ ನಮ್ದು ಈಗ ಎಲ್ಲರದು.
ಬೈ, ಊಟ ಮಾಡಿ, ಊಟ ಮಾಡಮ್ ಬರ್ರಿ.
ಪಲ್ಯ ಹೆಂಗ? ಮಸ್ತ್ ಆಗ್ಯದ. ಮಸ್ತ್ ಅನ್ನತ್ತ ಬಿಸಿ ಫುಲ್ಕೆ, ಆಲೂ ಸೋಯಾಬೀನ್ ಪಲ್ಯ, ಮತ್ತಂದ್ರೆ ದಾಲ್ ರೈಸ್ ಮಾಡ್ಕೊಂಡ್ಬಿಟ್ಟಿ ನೋಡ್ರಿ. ಒಂದೊಂದ್ಸಲ ಇಷ್ಟೆಲ್ಲ ಮಾಡ್ತೀನಿ, ಒಂದೊಂದ್ಸಲ ಮಾಡಂಗಿಲ್ಲ. ಯಾಕಂದ್ರೆ ಭಾಳ ಜನ ಗೊತ್ತಾ, ಇವ್ನಿಗೂ ಗೊತ್ತಾ, ಯಾಕಂದ್ರೆ ಆರಾಮಿರಲ್ಲ. ಸಂತೋಷದ ಇದ್ದಿದ್ದಾಗ ಉಂಡು ಕೆಲಸ ಆರಾಮ್ಸೆ ಮಕ್ಕೊಂಬಂತ. ಸೊ ಮನುಷ್ಯ ಇದ್ದಿದ್ದಾಗ ಉಂಡು ತಿಂದು ಅಡ್ಜಸ್ಟ್ ಮಾಡೋದು ಕಲಿಬೇಕ್ರಿ. ತುಂಬ ಸಾಲ ಮಾಡಿ ಮಂದಿಗೆ ತೋರ್ಸೋದು ಏನದ ಹೇಳಿ ನೋಡಮ್ರಿ, ಹೌದಿ?
Example, example.
ನೋಡ್ರಿ, ಈಗ ನಮ್ಮದು ಮಸ್ತನತ್ತ ಶಿಸ್ತನತ್ತ ಊಟ ಅದು ಎಲ್ಲ ಐತೆ ನೋಡ್ರಿ. ಏನಿಲ್ಲ, ಈಗ ಸೀದಾ ಮಲ್ಕೊಂಡ್ಬಿಡ್ಬೇಕು ನೋಡ್ರಿ. ಈಗ ಎಲ್ಲ ಕೆಲಸ ಮುಗೀತು. ಕಿಚನ್ ಇಷ್ಟು ಚಂದ ಸಾಫ್ ಮಾಡ್ಬಿಟ್ಟಿನಿ, ಇಷ್ಟು ಭಾಂಡ ತೊಳ್ಕೊಂಡ್ಬಿಟ್ಟೆ. ಇವರೆಲ್ಲ ಕಸ ಗುಡಿಸಿ ಏನಂತ ಹಾಸಿಗೆ ಹಾಕತ್ತಾನ.
ನಾನು ಮಾಡ್ಕೊಂಡೇನಂದ್ರೆ ಎಲ್ಲ ಭಾಂಡೆನೂ ಬರ ಬರ ತೊಗೊಂಡ್ಬಿಟ್ಟ ಉಳ್ಕಿದೆಲ್ಲ ಅಡುಗೆ ತೆಗೆದು ಕೇಸಿನ ಎಲ್ಲ ಫ್ರಿಜ್ನಾಗ ಇಟ್ಬಿಟ್ಟೆ. ಅನ್ನ, ಸಾರು, ಪಲ್ಯ ಎಲ್ಲ, ಹಿಟ್ಟೆಲ್ಲ ಫ್ರಿಜ್ನಾಗ ಇಟ್ಬಿಟ್ಟಿನಿ. ಈಗ ಏನಿಲ್ಲ, ಬರೀ ಬಟ್ಟೆ ಉಳ್ಕೊಂಡ್ಬಿಟ್ಟವ್ರಿ. ಅಗರ್ಸೆ ಪಾಸಿಬಲ್ ಆಯಿತು ಅಂತಂದ್ರೆ ಒಂದು ಕೆಲಸ ಮಾಡ್ತೀನಿ, ವಿಡಿಯೋ ಎಡಿಟಿಂಗ್ it ಕೇಸಿಂದ ಬಡ ಬಡ ಹೋಗಿ ಬಟ್ಟೆ ಹಿಂಡ್ಕೋತೀನಿ ಆಯಿತು ಅಂದ್ರೆ. ಇಲ್ಲ ಅಂತಂದ್ರೆ ಮಲ್ಕೊಂಡ್ಬಿಡ್ತೀನಿ. ನನಗೆ ಫುಲ್ ಸುಸ್ತಾದಂಗೆ ಅಲತ್ತ. ನನ್ನ ಕಾಲುಗಳು ಬೇರೆ ರೀ, ಬೊಕ್ಕು ತ್ರಾಸ ಕೊಡ್ಲಕತ್ತಾವ ನನಗೆ. ಸೊ ನೋಡಮ್ರಿ ಏನೇನು ಆಗ್ತದ, ಏನು ಅನ್ಸುತ್ತೆ. ಮತ್ತು ಬರೋ ದಿನಗಳಲ್ಲೆಲ್ಲ ಆರಾಮ ಆಗ್ತದ, ಏನು ಮಾಡ್ತದ ನನಗಡೆ ಗೊತ್ತಿಲ್ಲ. ಈ ಬ್ಲಾಗಿನ ಎಂಡ್ ಮಾಡತ್ತೀನಿ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳ ಹೋದೆ. 4 ದಿನ ಜೀವನ ಅದ, ಸುಮ್ಮನೆ ಕಚ್ಚಾಡ್ರೆ ಏನೂ ಫಾಯ್ದೆ ಇಲ್ಲ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.